ನಮಸ್ಕಾರ ಎಲ್ರಿಗೂ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ಒಂದು ರಿಕ್ವೆಸ್ಟೆಡ್ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ Rayara mahime ಬಗ್ಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಇದ್ರ ಬಗ್ಗೆ ಸಾಕಷ್ಟು ಜನ ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಿದರು, ಸಂಕಲ್ಪ ಸೇವೆ ಬಗ್ಗೆ ತಿಳಿಸ್ಕೊಡಿ ಅಂತ. ಹಾಗಾಗಿ ಇವತ್ತಿನ ವಿಡಿಯೋಲಿ ಕಾಯಿ ಸಂಕಲ್ಪ ಸೇವೆಯ ಬಗ್ಗೆ ನನಗೆ ಗೊತ್ತಿರೋಷ್ಟು ಮಾಹಿತಿನ ತಿಳಿಸ್ತೀನಿ. ಈ ಒಂದು ಸೇವೆನ ಯಾವ ರೀತಿ ಮಾಡೋದು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಮಂತ್ರಾಲಯವನ್ನು ಮಂತ್ರಶಕ್ತಿಯ ದಿವ್ಯ ಕ್ಷೇತ್ರ ಅಂತ ಕರೀತಾರೆ. ಮಂತ್ರಾಲಯದ ಪ್ರಭುಗಳು ಅಂತ ಕೂಡ ರಾಘವೇಂದ್ರ ಸ್ವಾಮಿಯನ್ನು ಕರೆಯೋದುಂಟು. ಮಂತ್ರಾಲಯದಲ್ಲಿ ರಾಯರ ಸಾನ್ನಿಧ್ಯ ಅಂದರೆ Brundavana ದಲ್ಲಿ ರಾಯರು ಇರುವಂಥದ್ದು. ಭಕ್ತರ ಪ್ರತಿಯೊಂದು ಕಷ್ಟಗಳನ್ನು ರಾಯರು ನಿವಾರಿಸ್ತಾ ಬಂದಿದ್ದಾರೆ. ಭಕ್ತರ ಎಂಥದ್ದೇ ಕೋರಿಕೆ ಇರಲಿ, ರಾಯರು ಅದನ್ನು ಶೀಘ್ರವಾಗಿ ಅನುಗ್ರಹಿಸ್ತಾರೆ. ಒಂದು ಮಾತಿದೆ, ನೀವು ಕೂಡ ಕೇಳಿರ್ಬೋದು, ನಂಬಿ ಕೆಟ್ಟವರಿಲ್ಲವೋ ರಾಯರ ಪಾದ ನಂಬದೆ ಕೆಡುವರುಂಟೋ ಅಂತ. ರಾಯರನ್ನು ನಂಬಿದ್ರೆ ಜೀವನ ಪಾವನವಾಗುತ್ತೆ. ಕೆಲವರು ರಾಯರನ್ನು ನಂಬದೆ ಕೆಟ್ಟು ಹೋಗ್ತಾರೆ. ಅಂದರೆ ಗುರುಗಳಲ್ಲಿ ನಂಬಿಕೆ ಅನ್ನೋದು ಇರೋದಿಲ್ಲ. ನಮ್ಮ ಜೀವನದಲ್ಲಿ ಗುರಿ ಅನ್ನೋದು ಇರಬೇಕು, ಗುರು ಅನ್ನೋರು ಖಂಡಿತವಾಗ್ಲೂ ಇರಬೇಕು. ನೀವು ಕೇಳೇ ಇರ್ತೀರ, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ. ಹಾಗಾಗಿ ನಮ್ಮ ಜೊತೆ ಗುರುಗಳ ಮಾರ್ಗದರ್ಶನ ಇದ್ದಾಗ ಮಾತ್ರ ನಮ್ಮ ಜೀವನದಲ್ಲಿ ಬರುವಂತಹ ಕಷ್ಟಗಳನ್ನು ಎದುರಿಸುವಂಥ ಶಕ್ತಿ ಇರುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ. ರಾಯರ ಅನುಗ್ರಹದಿಂದ ಅಭಿವೃದ್ಧಿನೂ ಕೂಡ ನಾವು ಕಾಣ್ತೀವಿ, ಯಶಸ್ಸನ್ನು ಕೂಡ ಕಾಣಲು ಸಾಧ್ಯವಾಗುತ್ತೆ. ಹಾಗಾಗಿ ಗುರುಗಳ ಅನುಗ್ರಹ ತುಂಬಾ ಮುಖ್ಯ. ಜೀವನದಲ್ಲಿ ನಾನಾ ರೀತಿಯ ಸಮಸ್ಯೆಗಳಿರುತ್ತೆ, ಅದಕ್ಕೆ ಪರಿಹಾರ ಬೇಕು ಅಂದರೆ ನೀವು ಮಂತ್ರಾಲಯಕ್ಕೆ ಹೋಗಿ ಸೇವೆಯನ್ನು ಮಾಡಬೇಕಾಗತ್ತೆ. ರಾಯರ ಕೃಪೆ ಪಾತ್ರರಾಗಬೇಕು ಅಂದರೆ ಮಂತ್ರಾಲಯಕ್ಕೆ ಹೋಗಬೇಕು ಅನ್ನುವಂಥದ್ದು ಅನಿವಾರ್ಯವಲ್ಲ. ಏಕೆಂದರೆ ಕೆಲವರಿಗೆ ಮಂತ್ರಾಲಯಕ್ಕೆ ಹೋಗಿ ಸೇವೆಯನ್ನು ಸಲ್ಲಿಸಲು ಸಾಧ್ಯವಾಗುತ್ತೆ, ಇನ್ನು ಕೆಲವರಿಗೆ ಮಂತ್ರಾಲಯಕ್ಕೆ ಹೋಗಲು ಸಾಧ್ಯವಾಗೋದಿಲ್ಲ. ಅಂಥವ್ರು ಏನು ಮಾಡಬೇಕು ಅಂದರೆ, ನಿಮ್ಮ ಊರಿನಲ್ಲಿ ಇರುವಂಥ ರಾಯರ ಮಠಕ್ಕೆ ಹೋಗಿ ನೀವು ಭಕ್ತಿಪೂರ್ವಕವಾಗಿ ಸೇವೆಯನ್ನು ಸಲ್ಲಿಸ್ಬೋದು. ಅದು ಸಾಧ್ಯವಾಗಲಿಲ್ಲ ಅಂದರೆ ಮನೆಯಲ್ಲೇ ಪ್ರತಿನಿತ್ಯ ನೀವು ರಾಯರಿಗೆ ಸೇವೆಯನ್ನು ಸಲ್ಲಿಸ್ಬೋದು. ಮನೇಲಿ ಯಾವ ರೀತಿ ಪೂಜೆ ಮಾಡಬೇಕು ಅಂದರೆ, ನಿಮ್ಮ ಮನೇಲಿ ರಾಯರ ಫೋಟೋ ಇರುತ್ತೆ, ವಿಗ್ರಹ ಇರುತ್ತೆ, ಅದಕ್ಕೆ ಭಕ್ತಿಯಿಂದ ಪೂಜೆ ಮಾಡಬೇಕು. ನೀವು ದೇವರ ಮನೆಯಲ್ಲೇ ರಾಯರನ್ನ ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ನಿಮಗೆ ಪ್ರದಕ್ಷಿಣೆ ಹಾಕುವಷ್ಟು ಜಾಗ ಇದೆ ಅಂದರೆ ಖಂಡಿತವಾಗ್ಲೂ ನೀವು ಮನೆಯಲ್ಲೇ ಪ್ರದಕ್ಷಿಣೆ ಸೇವೆಯನ್ನು ಮಾಡ್ಬೋದು. ಅದನ್ನು ಕೂಡ ನೀವು ಭಕ್ತಿಪೂರ್ವಕವಾಗಿ ಮನೆಯಲ್ಲೇ ಪ್ರದಕ್ಷಿಣೆ ಹಾಕ್ಬೋದು. ಅದು ಸಾಧ್ಯವಾಗಲಿಲ್ಲ ಅಂದರೆ ಹಾಗೆ ಪೂಜೆ ಮಾಡಿ, ಪರವಾಗಿಲ್ಲ. ಇನ್ನೊಂದು ಹೇಳಬೇಕು ಅಂದರೆ, ನೀವು ರಾಯರ ಮಂತ್ರಗಳನ್ನು ಪಠನೆ ಮಾಡ್ಬೋದು. ಮಂತ್ರಗಳನ್ನು ಪಠನೆ ಮಾಡೋದು ಕೂಡ ಒಂದು ಸೇವೆ ಆಗುತ್ತೆ. ರಾಯರ ಅಷ್ಟಾಕ್ಷರ ಮಂತ್ರ ಅಥವಾ ಸರ್ವಸಿದ್ಧಿ ಮಂತ್ರ ಯಾವುದು ಅಂದರೆ ಶ್ರೀ ರಾಘವೇಂದ್ರಾಯ ನಮಃ. ಇದನ್ನು 108 ಸಲ ಮನೆಯಲ್ಲೇ ಪ್ರತಿನಿತ್ಯ ಹೇಳ್ಕೊಳ್ಳಿ, ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಮಂತ್ರಾಲಯದಲ್ಲಿ ಮಾಡುವಂತಹ ಸಂಕಲ್ಪ ಸೇವೆ ಬಗ್ಗೆ ಕೇಳಿದ್ರಿ, ಅದ್ರ ಬಗ್ಗೆ ಇವಾಗ ಮಾಹಿತಿನ ತಿಳಿಸ್ತೀನಿ. ಮೊದಲಿಗೆ ಸಂಕಲ್ಪ ಸೇವೆ ಅಂದರೆ ಏನು ಅಂತ ತಿಳಿಸ್ತೀನಿ. ಸಂಕಲ್ಪ ಅಂದರೆ ಪ್ರತಿಜ್ಞೆ ಅಥವಾ ಏನಾದರೂ ಮಾಡುವಂತಹ ಸಂಕಲ್ಪ, ಅಂದರೆ ಏನನ್ನಾದರೂ ಅಂದರೆ ಏನಾದರೂ ಸೇವೆ ಮಾಡುವಂತಹ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳೋದು. ಮಂತ್ರಾಲಯಕ್ಕೆ ಹೋದಾಗ ಯಾವ ರೀತಿ ಸೇವೆ ಮಾಡೋದು ಅಂದರೆ ನಿಮಗೆ ಗೊತ್ತಿದೆ. ಪ್ರದಕ್ಷಿಣೆ ಸೇವೆ, ಹೆಜ್ಜೆ ನಮಸ್ಕಾರ, ಉರುಳು ಸೇವೆ, ರಾಯರ ಮಂತ್ರಗಳನ್ನು ಹೇಳ್ಕೊಳ್ಳೋದು, ನಾಮಲೇಖನವನ್ನು ಬರೆಯೋದು, ನಿಮ್ಮ ಯಥಾಶಕ್ತಿ ನೀವು ಸೇವೆಯನ್ನು ಸಲ್ಲಿಸುವಂಥದ್ದು. ಅಂದರೆ ನೀವು ಅಲ್ಲಿ ಮಂತ್ರಾಲಯದಲ್ಲಿ ಹೋಗಿ ಯಾವ ರೀತಿ ಸೇವೆಯನ್ನು ಸಲ್ಲಿಸಬೇಕು ಅಂತ ಇರ್ತೀರ ಅದು. ನೀವು ಪ್ರತಿದಿನ ಪೂಜೆ ಮಾಡ್ತಾ ಇರ್ತೀರ, ಸೇವೆ ಮಾಡ್ತಾ ಇರ್ತೀರ, ವ್ರತಗಳನ್ನು ಆಚರಣೆ ಮಾಡ್ತಾ ಇರ್ತೀರ. ಇದುವರೆಗೂ ರಾಯರ ಅನುಗ್ರಹ ನಿಮಗೆ ಆಗಿಲ್ಲ ಅಂದರೆ ಒಮ್ಮೆ ಈ ಸೇವೆಯನ್ನು ಭಕ್ತಿಪೂರ್ವಕವಾಗಿ ಮಾಡಲೇಬೇಕು. ಯಾಕೆಂದರೆ ಇದು ಒಂದು ಶ್ರೇಷ್ಠವಾದ ಸೇವೆ ಅಂತ ಹೇಳ್ಬೋದು. ಮಂತ್ರಾಲಯದಲ್ಲಿ ಮಾಡುವಂಥ ಸಾಕಷ್ಟು ಸೇವೆಗಳಲ್ಲಿ ಇದು ಕೂಡ ಒಂದು ಅಂತ ಹೇಳ್ಬೋದು, Purna phala seve. ಇದನ್ನು ಸಾಧ್ಯವಾದರೆ ಮಂತ್ರಾಲಯಕ್ಕೆ ಹೋಗಿ ಕೂಡ ನೀವು ಈ ಸೇವೆಯನ್ನು ಮಾಡ್ಬೋದು. ಇಲ್ಲಾಂದರೆ ನೀವು ಇರುವಂಥ ಊರಿನಲ್ಲಿ ರಾಯರ ಮಠ ಇರುತ್ತಲ್ಲ, ಅಲ್ಲಿ ಕೂಡ ಈ ಒಂದು ಕಾಯಿ ಸಂಕಲ್ಪ ಸೇವೆಯನ್ನು ನೀವು ಮಾಡ್ಬೋದು. ಫಲ ಅಂದರೆ ಏನು ಅಂತ ಇವಾಗ ನಾನು ನಿಮಗೆ ತಿಳಿಸ್ತೀನಿ. ಪೂರ್ಣ ಫಲ ಅಂತ ಅಂದರೆ ಏನು ಅಂತ ಸಾಕಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ತೆಂಗಿನಕಾಯಿ ನೀವು ಮಂತ್ರಾಲಯಕ್ಕೆ ಹೋಗಿ ಕಾಯಿ ಸಂಕಲ್ಪ ಸೇವೆಯನ್ನು ಮಾಡಿಸ್ಕೊಂಡು ಬಂದರೆ ನಿಮ್ಮ ಇಷ್ಟಾರ್ಥಗಳು ಶೀಘ್ರವಾಗಿ ನೆರವೇರುತ್ತೆ. ಇದು ಒಂದು ವಿಶೇಷವಾದಂಥ ಒಂದು ಸೇವೆ ಅಂತಲೇ ಹೇಳ್ಬೋದು. ನೀವೇನಾದರೂ ಕಾಯಿ ಸಂಕಲ್ಪ ಸೇವೆಯನ್ನು ಮಾಡಿಸ್ಬೇಕು ಅನ್ನೋದಾದರೆ ಒಂದು ಸಿಪ್ಪೆ ತೆಗೆದ ತೆಂಗಿನಕಾಯಿಯನ್ನು ಮಂತ್ರಾಲಯಕ್ಕೆ ತೆಗೆದುಕೊಂಡು ಹೋಗಬೇಕು. ತುಂಬ ಮಡಿಯಿಂದ ಅದನ್ನು ತೆಗೆದುಕೊಂಡು ಹೋಗಬೇಕಾಗತ್ತೆ. ಇಲ್ಲಾಂದರೆ ನೀವು ಮಂತ್ರಾಲಯದಲ್ಲಾದ್ರು ಅದನ್ನು ತಗೋಬೋದು. ಮುಂಚೆನೇ ನೀವು ಮಂತ್ರಾಲಯಕ್ಕೆ ಹೋಗ್ತಿರಲ್ಲ, ಆವಾಗ ಆಚಾರ್ಯರ ಹತ್ರ ಹೇಳಬೇಕು, ಈ ಥರ ನಾನು ಕಾಯಿ ಸಂಕಲ್ಪ ಸೇವೆಯನ್ನು ಮಾಡಿಸ್ಬೇಕು, ಯಾವ ಥರ ಅಂತ ಕೇಳಿದ್ರೂ ಅವರು ನಿಮಗೆ ಮಾಹಿತಿನ ತಿಳಿಸಿಕೊಡ್ತಾರೆ. ನನಗೊತ್ತಿರೋಷ್ಟು ಮಾಹಿತಿನ ತಿಳಿಸ್ತೀನಿ. ಸಿಪ್ಪೆ ತೆಗೆದಂತಹ ಒಂದು ತೆಂಗಿನಕಾಯಿಯನ್ನು ನೀವು ಮಂತ್ರಾಲಯಕ್ಕೆ ತಗೊಂಡು ಹೋಗಬೇಕು. ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಕೋರಿಕೆನ Brundavana ದ ಮುಂದೆ ನಿಂತು ಆ ಒಂದು ಕಾಯಿಯನ್ನು ಆಚಾರ್ಯರಿಗೆ ಕೊಟ್ಟು ಹೇಳಬೇಕು ಅವ್ರಿಗೆ, ಈ ಥರ ಒಂದು ಕಾಯಿ ಸಂಕಲ್ಪ ಸೇವೆ ಇದೆ ಅಂದರೆ ಅವರು ಆ ಒಂದು ತೆಂಗಿನಕಾಯಿಯನ್ನು ಇಸ್ಕೊಂಡು Brundavana ದ ಹತ್ತಿರ ಇಟ್ಕೊಳ್ತಾರೆ.
ಇಟ್ಟು ಅವರು ನಿಮಗೆ ವಿಶೇಷವಾಗಿ ಸಂಕಲ್ಪವನ್ನು ಮಾಡಿಕೊಡ್ತಾರೆ. ನಿಮ್ಮ ಯಥಾಶಕ್ತಿ ನೀವು ಎಷ್ಟು ದಿನ ಇರೋಕ್ಕಾಗುತ್ತೋ ಅಷ್ಟು ದಿನ ಇದ್ದು ಸೇವೆಯನ್ನು ಸಲ್ಲಿಸಬೇಕಾಗತ್ತೆ. ಸೇವೆ ಅಂದರೆ ಯಾವ ಥರ ಹೇಳಿ? ಪ್ರದಕ್ಷಿಣೆ ಸೇವೆ, ಹೆಜ್ಜೆ ನಮಸ್ಕಾರ, ನೀವು ಯಾವ ಸೇವೆಯನ್ನು ಅಂದ್ಕೊಂಡು ಹೋಗಿರ್ತೀರೋ ಅಷ್ಟು ದಿನ ನೀವು ಈ ಒಂದು ಸೇವೆಗಳನ್ನು ಮಾಡಬೇಕಾಗತ್ತೆ. ಆ ಒಂದು ಸಂಕಲ್ಪ ಸೇವೆ ಮುಗಿದ ತಕ್ಷಣ ನೀವು ಅಲ್ಲಿ ಆಚಾರ್ಯರಿಗೆ ಹೇಳಿ ಆ ಒಂದು ತೆಂಗಿನಕಾಯಿಯನ್ನು ಇಸ್ಕೋಬೇಕಾಗತ್ತೆ. ನೀವು ಬರುವಾಗ ಆ ಒಂದು ಕಾಯಿಯನ್ನು ಇಸ್ಕೊಂಬನ್ನಿ. ಆ ಒಂದು ಕಾಯಿಯನ್ನು ಇಸ್ಕೊಳ್ಳೋಕ್ಕೂ ಮುಂಚೆ Brundavana ದ ಹತ್ರ ಅವರು ಇಟ್ಟು ಮಂತ್ರಾಕ್ಷತೆಯನ್ನು ಹಾಕಿಬಿಟ್ಟು ನಿಮಗೆ ಕೊಡ್ತಾರೆ. ಅದನ್ನು ತುಂಬಾ ಮಡಿಯಿಂದ ಮನೆಗೆ ತರಬೇಕಾಗತ್ತೆ. ಅದನ್ನು ಕೆಳಗಿಡೋದು, ಅಲ್ಲಿ ಇಲ್ಲಿ ಇಡೋದು ಆ ಥರ ಎಲ್ಲ ಮಾಡಬಾರ್ದು. ತುಂಬ ಮಡಿಯಿಂದ ನೀವು ಅದನ್ನು ಮನೆಗೆ ತರಬೇಕಾಗತ್ತೆ. ಮನೆಗೆ ತಂದು ನೀವು ಅದನ್ನು ಮನೆಯಲ್ಲಿ ಕೂಡ ದೇವರ ಮನೆಯ ಕಟ್ಟೆ ಮೇಲೆ ಇಡಬೇಕು. ನೆಲಕ್ಕಂತೂ ಅದನ್ನು ಇಡಲೇಬಾರ್ದು. ದೇವ್ರ ಮನೆ ಕಟ್ಟೆ ಇರುತ್ತಲ್ಲ, ಅಲ್ಲಿ ಅದನ್ನು ಮಡಿಯಿಂದ ಇಟ್ಟು ಪೂಜೆಯನ್ನು ಮಾಡಿ ಆಮೇಲೆ ಆ ಕಾಯಿಯನ್ನು ಒಡೆದು ಮನೆಯವರು ಮಾತ್ರ ಅದನ್ನು ಸ್ವೀಕರಿಸ್ಬೇಕಾಗತ್ತೆ. ನೀವೇನಾದರೂ ಕಾಯಿ ಸಂಕಲ್ಪ ಸೇವೆ ಮಾಡಿಸ್ತೀನಿ ಅನ್ನೋದಾದರೆ ನೀವು ಮಂತ್ರಾಲಯಕ್ಕೆ ಹೋದ ತಕ್ಷಣವೇ ಆಚಾರ್ಯರ ಹತ್ರ ಇದ್ರ ಬಗ್ಗೆ ಕೇಳಿ ಅವರು ನಿಮಗೆ ಖಂಡಿತವಾಗ್ಲೂ ಮಾಹಿತಿನ ತಿಳಿಸಿಕೊಡ್ತಾರೆ. ಒಂದು ಕಾಯಿಯನ್ನು ತೆಗೆದುಕೊಂಡು ಹೋಗಿ ನೀವು ಅವ್ರಿಗೆ ಹೇಳಬೇಕು, ಯಾವತ್ತು ಸೇವೆ ಮಾಡ್ತಾಯಿದ್ದೀನಿ ಅವತ್ತು. ಅಲ್ಲಿ Brundavana ದ ಹತ್ರ ಆಚಾರ್ಯರು ಇರ್ತಾರಲ್ಲ, ಅವ್ರನ್ನ ಕೇಳಿದ್ರೆ ಅವರು ನಿಮಗೆಲ್ಲ ಹೇಳಿ ನಿಮಗೆ ಸಂಕಲ್ಪ ಸೇವೆಯನ್ನು ಮಾಡಿಸಿ ಕೊಡ್ತಾರೆ. ತುಂಬ ವಿಶೇಷವಾದಂತಹ ಸೇವೆ. ಸಾಕಷ್ಟು ಜನಕ್ಕೆ ಇದರಿಂದ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡಿದ್ದಾರೆ. ರಾಯರ ಅನುಗ್ರಹ ಅಂತೂ ಅಷ್ಟು ಸಿಗುತ್ತೆ. ತುಂಬ ವಿಶೇಷವಾದಂತಹ ಕಾಯಿ ಸಂಕಲ್ಪ ಸೇವೆ ಇದು. ಈಗ ಮಂತ್ರಾಲಯಕ್ಕೆ ಹೋಗಲು ಸಾಧ್ಯವಾಗೋದಿಲ್ಲ, ಏನು ಮಾಡಬೇಕು ಅನ್ನೋದಾದರೆ ನೀವು ಇರುವಂತಹ ಊರಿನಲ್ಲೇ ರಾಯರ ಮಠ ಇರುತ್ತಲ್ಲ, ಅಲ್ಲೇ ಹೋಗಿ ಕಾಯಿ ಸಂಕಲ್ಪ ಸೇವೆಯನ್ನು ಮಾಡಿಸ್ಕೋಬೋದು. ಅಲ್ಲಿ ಕೂಡ ನೀವು ಒಂದು ಕಾಯಿಯನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಹೇಳಬೇಕು, ನೀವು ಈ ಥರ ನಾನು ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಆವಾಗ ಅವರು ಏನೇನು ಮಾಡ್ಬೋದು ಅಂತ ತಿಳಿಸ್ಕೊಡ್ತಾರೆ. ಒಂದು ಕಾಯಿ ಸಂಕಲ್ಪ ಸೇವೆ ಏನಿದೆ, ನಿಮ್ಮ ಯಥಾಶಕ್ತಿ ನೀವು ಸೇವೆಯನ್ನು ಮಾಡ್ಬೋದು. ಹಾಗೆ ದಕ್ಷಿಣೆನೂ ಅಷ್ಟೆ, ದಕ್ಷಿಣೆ ಇಡಬೇಕು ಅನ್ನೋದಾದರೆ ನೀವು ನಿಮ್ಮ ಯಥಾಶಕ್ತಿ ದಕ್ಷಿಣೆಯನ್ನು ಇಟ್ಟು ನೀವು ಈ ಒಂದು ಕಾಯಿ ಸಂಕಲ್ಪ ಸೇವೆಯನ್ನು ಮಾಡ್ಬೋದು. ತುಂಬಾ ಸರಳವಾದ ಶ್ರೇಷ್ಠವಾದಂಥ ಒಂದು ಸೇವೆ. ಇದರಿಂದ ಸಾಕಷ್ಟು ಜನಕ್ಕೆ ರಾಯರ ಅನುಗ್ರಹ ಶೀಘ್ರವಾಗಿ ಸಿಕ್ಕಿದೆ. ನೀವು ಎಷ್ಟು ಭಕ್ತಿಪೂರ್ವಕವಾಗಿ ಸೇವೆಯನ್ನು ಸಲ್ಲಿಸ್ತೀರಾ ಅಷ್ಟು ಅನುಗ್ರಹ ನಿಮಗೆ ಖಂಡಿತವಾಗ್ಲೂ ರಾಯರಿಂದ ಸಿಕ್ಕೇ ಸಿಗುತ್ತೆ. ರಾಯರು ಕಲಿಯುಗದ ಕಲ್ಪತರು, ಅಂದರೆ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುವ ದೈವಿಕ ವೃಕ್ಷ ಅಂತ ಕರೀತಾರೆ ರಾಯರನ್ನು. ಹಾಗಾಗಿ ರಾಯರಲ್ಲಿ ನಂಬಿಕೆ ಇಟ್ಟು ಸೇವೆ ಮಾಡಿ ರಾಯರ ಅನುಗ್ರಹವನ್ನು ಪಡೆದುಕೊಳ್ಳಿ ಅಂತಲೇ ನಾನು ಈ ವಿಡಿಯೋಲಿ ಹೇಳ್ತಾ ಇದ್ದೀನಿ. ಇವತ್ತು ಕಾಯಿ ಸಂಕಲ್ಪ ಸೇವೆ ಬಗ್ಗೆ ನನಗೆ ಗೊತ್ತಿರೋಷ್ಟು ಮಾಹಿತಿನ ತಿಳಿಸಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.